ಒಂದೆರಡು ದಿವಸ ಕೆಲ್ಸಕ್ಕೆ ಬರಲ್ಲ ಅಂತೇಳಿ ಅಮ್ಮೋರ್ಗೆ ಹೇಳಿ ಹೋಗೋಣ. ಈ ಸೇಳಿ ದೆವ್ವನ ಹೆಂಗಾದ್ರೂ ಮಾಡಿ ಓಡ್ಸೋ ತನಕನ ನನಗೆ ಕೆಲ್ಸಕ್ಕೆ ಬರೋಕ್ಕೂ ಆಗಲ್ಲ. ಕೆಲ್ಸಕ್ಕೆ ಬಂದ್ರು ಅದೇ ಯೋಚನೆ, ಸರಿಯಾಗಿ ಕೆಲಸನೂ ಮಾಡೋಕ್ಕಾಗಲ್ಲ. ಆಮೇಲೆ ಮನೆ ಕೆಲ್ಸಕ್ಕೆ ಬಂದು ರಾತ್ರಿ ಹೊತ್ನಾಗ ಲೇಟಾಗಿ ಹೋಗ್ಬೇಕಾದ್ರೆ ಆಮೇಲೆ ಏನಾರ ಹಿಡ್ಕೊಂಬಿಟ್ರೆ ನಾನೊಬ್ಬನ ಬೇಡಪ್ಪ ಸವಾಸ. ಒಂದೆರಡು ದಿವಸ ಮನೆ ಬಿಟ್ಟು ಎಲ್ಲಿಗೂ ಹೋಗೋದೇ ಬೇಡ. ಏನು ಮಾಡೋದು? ಮೊದಲು ಅಮ್ಮೋರ್ಗೆ ಹೇಳ್ಬಿಟ್ಟು ಆಮೇಲೆ ಯೋಚನೆ ಮಾಡೋಣ ಏನು ಮಾಡೋದು ಅಂತನ. ಅಮ್ಮೋರೇ ಅಮ್ಮೋರೇ ಅಮ್ಮೋರೇ. ಓ ಏನು ಶಿಲ್ಪ, ಅಲ್ಲ ಇಲ್ಲೇ ನಿಂತ್ಕೊಂಡು ಅಮ್ಮೋರೆ ಅಮ್ಮೋರೆ ಅಂತ ಯಾಕೆ ಎರ್ಸ್ಕೊಂತ ಇದೆಯಾ? ನಿನ್ನೆ ಯಾಕೆ ಬಂದಿರ್ಲಿಲ್ಲ ಮನೆ ಕೆಲಸಕ್ಕೆ? ಹಾ, ಬರ್ಬೇಕು ತಾನೇ? ನಾನು ನೋಡಿದ್ರೆ ನೀನ್ ಪರ ವಹಿಸ್ಕೊಂಡು ಏನೋ ಬಿಡು, ತಪ್ಪು ಮಾಡೋರು ಮಾಡ್ತಾರೆ, ಪಶ್ಚಾತ್ತಾಪ ಪಡ್ತಾಳೆ, ಬರ್ಲಿ ಮನೆ ಕೆಲಸಕ್ಕೆ, ನಮಗೂ ಅನುಕೂಲ ಆಗುತ್ತೆ ಅಂತ ನಾನು ಮನೆ ಕೆಲಸಕ್ಕೆ ಇಟ್ಕೊಂಡ್ರೆ ನೀನ್ ನೋಡಿದ್ರೆ ಒಂದ್ ದಿವಸ ಬಂದೆ ಮೂರ್ ದಿವಸ ಬರಲ್ವಲ್ಲೇ. ಹಾ, ಯಾಕೆ ಎಲ್ಲೋಗಿದ್ದೆ ನಿನ್ನೆ ದಿವಸ? ಹಾ, ಅಯ್ಯೋ ಅಮ್ಮೋರೆ, ಏನ್ ಹೇಳೋದು ಹೇಳ್ರಿ. ನಿನ್ನೆ ಅಲ್ಲ, ನಾನು ಇನ್ನೂ ಇವತ್ತೂ ಮನೆ ಕೆಲ್ಸಕ್ಕೆ ಬಂದಿಲ್ಲ, ನಿಮ್ಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಹಾ, ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ಅಂದ್ರೆ ನಿನ್ ಮನೆ ಕೆಲ್ಸಕ್ಕೆ ಬರ್ಲಿಲ್ವೇನಿ? ಮತ್ತೇನಕ್ಕೆ ಬಂದೆ? ಅಯ್ಯೋ ಅಮ್ಮೋರೆ, ನಾನು ಹೇಳೋ ವಿಷಯ ಕೇಳಿದ್ರೆ ನಿಮಗೂ ಗಾಬರಿ ಆಗುತ್ತೆ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಹೇಳ್ತೀನಿ ನಾನು ಯಾಕೆ ಮನೆ ಕೆಲ್ಸಕ್ಕೆ ಬರ್ಲಿಲ್ಲ ಅಂತನ. ಹಾ, ಅದೇನಾಯ್ತು ಗೊತ್ತಾ ಅಮ್ಮೋರೆ? ಏನಾಯ್ತೆ ಏನಾಯ್ತು ಹೇಳು. ಹಾ, ಏನೋ ನಾನು ಎಲ್ಲಾರನ್ನು ವಿರೋಧ ಮಾಡ್ಕೊಂಡು ಮನೆಗೆ ನಿನ್ನ ಮನೆ ಕೆಲಸಕ್ಕೆ ಇಟ್ಕೊಂಡೆ, ನೀನ್ ನೋಡಿದ್ರೆ ಅದು ಇದು ಅಂತಾನ ಕತೆ ಹೊಡಿಕೆ. ಹಾ, ಅದೇನಾಯ್ತು ಅಂತನ ಹೇಳು. ಅದು ಅಮ್ಮೋರೆ, ಸೇಳಿ ದೆವ್ವ ಆಗ್ಬಿಟ್ಟು ನಮ್ಮನ್ನ ಕಾಡಿಸ್ತಾ ಇದ್ದಾಳೆ, ನನ್ನ ರಾಣಿನು. ಅದಕ್ಕೆ ನಾನು ಬರಕ್ಕಾಗಲ್ಲ ಸ್ವಲ್ಪ ದಿನ, ಆ ದೆವ್ವ ಎಲ್ಲ ಹೋದ್ಮೇಲೆ ಆಮೇಲೆ ಬರ್ತೀನಿ. ಏನು ಸೇಳಿ ಸತ್ತೋದ್ಲಾ? ಹಾ, ಈಗೇನು ಹಿಂಗೆ ಹೇಳ್ತಾ ಇದ್ದೀಯ, ನಮಗೆ ಗೊತ್ತೇ ಇಲ್ವಲ್ಲ, ಯಾವಾಗ ಸತ್ಲೆ? ನಿನ್ನೆ ಅಮ್ಮೋರೆ, ನಿನ್ನೆ ಮಧ್ಯಾಹ್ನದಂಗೆ ಎದೆ ಹೊಡ್ಕೊಂಡು ಸತ್ಲು. ಆದ್ರೆ ಈ ಸತ್ತಿರೋ ಎಣನೇ ಕಾಣಿಸ್ತಾ ಇಲ್ಲ. ಆಮೇಲೆ ನೋಡಿದ್ರೆ ದೆವ್ವ ಆಗಿ ನನಗೂ ರಾಣಿಗೂ ಕಾಣಿಸ್ಕೊಂತಾ ಇದ್ದಾಳೆ ಅವಳು. ಹ್ಞೂ ಸೇಳಿ. ಅದಕ್ಕೆ ನನಗಂತೂ ಚಿಂತೆ ಆಗೈತೆ, ನಾನು ಎಲ್ಲಿ ಸತ್ತೋಗ್ತೀನೋ, ಅವಳು ಎಲ್ಲಿ ನನ್ನ ಸಾಯಿಸ್ಬಿಡ್ತಾಳೋ ಅಂತನ. ಹ್ಞೂ, ಅಲ್ಲ ಸತ್ತೋಳು ಎಣ ಕಾಣ್ತಿಲ್ವಾ? ಅಲ್ಲ ನಮ್ಗಾದ್ರೂ ವಿಷಯ ಗೊತ್ತಾಗ್ಬೇಕಾಗಿತ್ತಲ್ಲ, ಸತ್ತಿದ್ದಾಳೆ ಅಂತ ಯಾರು ಹೇಳಲೇ ಇಲ್ಲ. ಅಮ್ಮೋರೆ, ಸತ್ತಿದ್ದಾಳೆ ಅಂತ ಹೇಳಿದ್ರೆ ಯಾರು ನಂಬಲ್ಲ ಅಲ್ವಾ? ಅವಳು ಎಣನೇ ಇಲ್ವಲ್ಲ, ಎಲ್ಲಿಂದ ಸತ್ತಿದ್ದಾಳೆ ಅಂತ ತೋರಿಸ್ಲಿ ನಾನು? ಹಾ, ಅದಕ್ಕೆ ಯಾರಿಗೂ ಹೇಳಿಲ್ಲ, ಅಲ್ಲೇ ಅಕ್ಕಪಕ್ಕದವ್ರಿಗಷ್ಟೇ ಗೊತ್ತು. ನಾನು ನಿನ್ನೆ ದಿವಸ ಇದಕ್ಕೆ ಕೆಲ್ಸಕ್ಕೂ ಬಂದಿರ್ಲಿಲ್ಲ, ನಿನ್ನೆನೆ ಬಂದು ಹೇಳೋಣ ಅಂದ್ಕೊಂಡೆ, ನಾಳೆ ಹೋದ್ರಾಯ್ತು ಅಂತ ಹೇಳಿ ಸುಮ್ಮನಾದೆ ಅಮ್ಮೋರೆ. ಇನ್ನೊಂದು 2 ದಿವಸ ಬರಲ್ಲ ಅಮ್ಮೋರೆ, ಆಮೇಲೆ ಬರ್ತೀನಿ. ಏನ್ ನಾಟಕ ಮಾಡ್ತೀಯ ಶಿಲ್ಪ? ಸತ್ತೋದ್ಮೇಲೆ ಎಣ ಇಲ್ದೆ ಇನ್ನೇನು ಎದ್ದು ಓಡೋಗುತ್ತಾ ಅದೇನು? ಹಾ, ಸುಮ್ ಸುಮ್ನೆ ಏನೋ ಕತೆ ಹೊಡಿಬೇಡ, ಇನ್ನೇನೋ ಕಳ ಕೆಲಸ ಮಾಡಕ್ ಹೋಗ್ತಿದ್ಯೋ ಏನೋ, ಅದಕ್ಕೆ ಈ ತರ ಸೇಳಿ ಸತ್ತೋಗ್ಯಾಳೆ, ಎಣ ಕಾಣಿಸ್ತಾ ಇಲ್ಲ, ದೆವ್ವ ಅದು ಇದು ಅಂತ ಕತೆ ಹೇಳ್ತಾ ಇದೀಯ. ಹಾ ಅತ್ತೆ, ಇವಳು ಮಾತು ನಂಬಕ್ ಹೋಗ್ಬೇಡ್ರಿ. ಹಾ, ಅದೇನ್ ಮಸ್ಲತ್ ಮಾಡ್ತಾ ಇದ್ದಾಳೋ ಏನ್ ಕತ್ತೀಯೋ.
ಅಯ್ಯೋ, ಒಂದ್ ನಿಮಿಷ ಸುಮ್ಮನಿರಿ, ಅವಳು ಏನ್ ಹೇಳ್ತಾಳೆ ಕೇಳೋಣ ಅದೇಲಿ. ಹಾ, ಹೇಳಬ್ಳು. ಹೇಳೆ ಶಿಲ್ಪ, ಅದೇನೇ? ಏನಿಲ್ಲ ಅಮ್ಮೋರೆ, ದೆವ್ವ ಆಗಿ ಕಾಟ ಕೊಡ್ತಾ ಇದ್ದಾಳೆ. ಅಲ್ಲ, ಇದ್ದಿದ್ರೆ ನಮ್ಮ ಮನೆಗಾದ್ರೂ ಬರ್ಬೇಕಿತ್ತ? ಆ ನಿನ್ನೆಯಿಂದ ಕಾಣಿಸ್ತಾನೆ ಇಲ್ಲ, ರಾತ್ರಿನೂ ಮನೆಗೆ ಬಂದಿಲ್ಲ, ಇವತ್ತು ಬೆಳಗ್ಗೆನೂ ಬಂದಿಲ್ಲ. ನೀವೇ ತಿಳ್ಕೊಳ್ಳಿ ಅಮ್ಮೋರೆ, ಅವಳು ಸತ್ತಿರೋದು ನಿಜ, ನಾನೇ ನೋಡಿದೀನಿ ನನ್ನ ಕಣ್ಣಾರೇನ. ಹಾ, ಆದ್ರೆ ಕಾಣಿಸ್ತಾ ಇಲ್ಲ. ಅದಕ್ಕೆ ಏನಾದ್ರೂ ಮಾಡಿ ಮಂತ್ರವಾದಿನೋ ಯಾರನ್ನಾದ್ರೂ ಕರೆಸಿ ಮೊದಲು ಅವಳು ಎಲ್ಲಿದ್ದಾಳೆ ಅಂತ ನಾ ಪತ್ತೆ ಹಚ್ಚಬೇಕು. ಆಮೇಲೆ ನಿಜವಾಗ್ಲೂ ಸತ್ತಿದ ಹೆಣ ಎಲ್ಲೋಯ್ತು, ಅವಳು ಯಾಕೆ ದೆವ್ವಾಗಿ ಬಂದು ನನ್ ಕಾಟ ಕೊಡ್ತಾ ಇದ್ದಾಳೆ ಅಂತ ಎಲ್ಲ ತಿಳ್ಕೊಬೇಕು ಅಮ್ಮೋರೆ. ಅದಕ್ಕೆ ಒಂದ್ 3-4 ದಿವಸ ಇಲ್ಲ ಒಂದ್ ವಾರ ಆದ್ರೂ ಆಗ್ಬೋದು. ಅಲ್ಲಿ ತನಕ ನಿಮ್ಮ ಮನೆ ಕೆಲ್ಸಕ್ಕೆ ಬರಕ್ಕಾಗಲ್ಲ ಅಮ್ಮೋರೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಆಮೇಲೆ ನಿಜವಾಗ್ಲೂ ಒಂದ್ ದಿವಸನೂ ತಪ್ಸಲ್ಲ, ಆ ಥರ ಬರ್ತೀನಿ. ಹಾ, ಅಯ್ಯೋ, ಇನ್ನ ಒಂದ್ ವಾರನಾ? ಸರಿ ಆಯ್ತು ಹೋಗಮ್ಮ. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ? ನಾನು ಒಳ್ಳೆ ನಿನ್ನೆ ಹೆಚ್ಕೊಂಡು ಮನೆ ಕೆಲ್ಸಕ್ಕೆ ಇಟ್ಕೊಂಡ್ರೆ ನೀನ್ ಯಾವ್ದೋ ಸೇಳಿ ದೆವ್ವ ಅದು ಇದು ಅಂತ ಏನೇನೋ ಕತೆ ಹೊಡಿತೀಯ. ಹೋಗ್ ಹೋಗ್. ಹಾ, ಇಲ್ಲ ಮೋರೆ, ನಾನು ಹೇಳ್ತಾ ಇರೋದು ನಿಜಾನೇ, ಸುಳ್ಳಲ್ಲ. ಸರಿ ಬರ್ತೀನಿ, ನಿಮ್ನ ನಂಬಲ್ಲ, ಮಂತ್ರವಾದಿನ ಕರ್ಕೊಂಬರ್ತೀವಿ. ನೋಡಿವ್ರಂತೆ ನೀವೇನೆ ಮನೆ ಹತ್ರ ಬರ್ರಿ, ಬೇಕು ಅಂದ್ರೆ ನಾಳೆನೋ ಯಾವಾಗಾದ್ರೂ ಹೇಳ್ತೀನಿ. ಅಯ್ಯೋ, ನಿನ್ ಮಂತಕ್ ಬರೋದು ಬೇಡ, ಗಿರೋದು ಬೇಡ, ಯಾಕಮ್ಮ ಬೇಕು ದೆವ್ವ ಗಿವ್ವ ಅಂತ ಆಮೇಲೆ ನನಗೆ ಅಟ್ಕಾಯಿಸ್ಕೊಂಡ್ರಿ? ಹಾ, ಯಾಕೆ ಬೇಕು? ನಾನು ಬರಲ್ಲ ಏನಿಲ್ಲ. ಅದೇನು ಮಂತ್ರವಾದಿನ ಏನೋ ಕರ್ಕೊಂಬಂದು ದೆವ್ವ ಗಿವ್ವ ಇದ್ರೆ ಓಡಿಸ್ರಿ ಹೋಗ್ರಿ. ಸರಿ ಅಮ್ಮೋರೆ, ಬರ್ತೀನಿ. ಕಮ್ಲಿ ಕಮ್ಲಿ ಹೋಗು, ಎಲ್ಲ ಕೆಲಸನೂ ನೀನು ಒಬ್ಳೇ ಮಾಡ್ಬೇಕು, ಮಾಡ್ಕೋ ಹೋಗಿ. ಆಯ್ತತ್ತೆ, ನಾನೆಲ್ಲ ಮಾಡ್ತೀನಿ, ನೀವೇನ್ ಮತ್ತೆ ಅವಳನ್ನ ಕೆಲ್ಸಕ್ಕೆ ಸೇರಿಸ್ಕೋಬೇಡಿ. ಹಾ, ಸುಮ್ಮನೆ ಯಾಕಿಂತ ಅವಳನ್ನ ಕೆಲ್ಸಕ್ಕೆ ಸೇರ್ಕೊಳ್ಳೋದು ಹೇಳ್ರಿ, ಬರೀ ಒಂದಲ್ಲ ಒಂದಿಲ್ಲ ಸಮಸ್ಯೆ ಹೇಳ್ತಲೇ ಇರ್ತಾಳೆ. ಹಾ, ಇವಳನ್ನ ಕಟ್ಕೊಂಡ್ರೆ ಅಷ್ಟೇ ಗೋವಿಂದ. ಏನಪ್ಪ ಈ ಕಮ್ಲಿ ಹೇಳ್ದಂಗೆ ಇವಳೇನೋ ಒಂದಿಲ್ಲ ಒಂದ್ ಕತೆ ಹೇಳ್ತಲೇ ಇರ್ತಾಳೆ ಈ ಶಿಲ್ಪಿ ಎಂಬಳ. ಅಯ್ಯೋ, ಇವಳಂತೂ ನಂಬಕ್ಕಾಗಲ್ಲ ಹೇಳತ್ತ. ನನ್ನಿಲ್ಲಿ ಬರಕ್ ಹೇಳಿ ಎಲ್ಲಿಗೆ ಹೋದ್ಲಪ್ಪ ಈ ಶಿಲ್ಪ? ಎಲ್ಲೋ ಹೋಗಿ ಹೇಳ್ ಬರ್ತೀನಿ ಅವ್ರಿಗೆ, ಕಮ್ಲೀರ್ ಮಂತಕ್ಕೆ ಹೋಗಿ ಬರ್ತೀನಿ ಅಂದ್ಲು. ಎಷ್ಟೊತ್ತಾತು ಬರ್ಲೇ ಇಲ್ವಲ್ಲ? ಹಾ, ಅಯ್ಯೋ, ನಮ್ಮನೆಗೋ ನಮ್ಮತ್ತೆ ಹಂಗೇನೆ ನಾಯಿ ಬಂದಂಗೆ ಬರ್ತಿತ್ತಿ, ಎಲ್ಗೋಗಿದ್ದೆ ಎಲ್ಗೋಗಿದ್ದೆ ಅಂತ. ಎಲ್ಗಾನ ಒಂದ್ ಸ್ವಲ್ಪ ಹೊತ್ತು ಹೋಗಿ ತಡವಾಗಿ ಬರಕ್ಕಿಲ್ಲ. ಥ, ಏನ್ ಕರ್ಮನೋ ಏನ್ ಕತ್ತಿಯೋ. ಅಯ್ಯೋ ಬಾರಿ ಶಿಲ್ಪ, ಜಲ್ದಿ, ಎಷ್ಟೊತ್ತು ಬತ್ತೀಯಮ್ಮ? ನನಗೂ ಅವಾಗಿಂದ ಕಾದು ಕಾದು ಸಾಕಾಗೋಯ್ತು. ಏನ್ ಹೇಳು, ಬಾಯಿಲಿ ಏನೋ ಮಾತಾಡ್ಬೇಕು ಅಂದಲ್ಲ. ಅಯ್ಯೋ ರಾಣಿ, ಏನಾದ್ರೂ ಮಾಡ್ಬೇಕು ಕಣೆ, ಇಲ್ದಿದ್ರೆ ಇವತ್ತು ರಾತ್ರಿನೂ ನಿದ್ದೆ ಮಾಡೋಕ್ಕಾಗಲ್ಲ ನನ್ನ ಕೈಯಿಂದನ. ಹ್ಮ್, ಏನ್ ಮಾಡೋಣ ಹೇಳೆ? ಯಾರನ್ನಾದ್ರೂ ಮಂತ್ರವಾದಿನ ಕರ್ಸಿ ಆ ಸೇಳಿ ದೆವ್ವನ ಹೆಂಗಾದ್ರೂ ಮಾಡಿ ಓಡಿಸ್ಬೇಕು ಕಣಿ. ಹ್ಮ್, ಇಲ್ದಿದ್ರೆ ನಮಗೆ ಆತಂಕ ತಪ್ಪಿದ್ದಲ್ಲ, ಎಲ್ಗೋಗಕ್ಕೂ ಭಯ. ನಂಗೆ ಅಂತೂ ಸಾಕಾಗೋಗೈತಮ್ಮ ಒಂದೇ ದಿವಸಕ್ಕೆ. ಹೆಂಗಾದ್ರೂ ಮಾಡಿ ಆ ದೆವ್ವನಂತೂ ಓಡಿಸ್ಬೇಕು. ಮಂತ್ರವಾದಿನ? ಮಂತ್ರವಾದಿ ಯಾರನ್ನ ಗೊತ್ತೇನೆ? ಹಾ, ನನಗಂತೂ ಯಾರು ಗೊತ್ತಿಲ್ಲಮ್ಮ. ಬಾ, ಮೊದಲು ನಿಮ್ಮ ಹಂತಕ್ಕೆ ಹೋಗಿ ಆಮೇಲೆ ಮಾತಾಡೋಣ. ಇಲ್ಲೆಲ್ಲ ದೆವ್ವ ಗಿವ್ವ ಬಂದ್ಗಿಂದಾತು. ನನಗೇನೋ ದೆವ್ವ ಐತೆ ಅಂತ ನಂಬಕ್ಕಾಗಲ್ಲ, ಆದ್ರೂ ನೀನ್ ಹೇಳೋದ್ ಕೇಳಿದ್ರೆ ಐತೆ ಅನ್ಸುತ್ತೆ. ನಿನ್ನೆ ರಾತ್ರಿ ಅದಾಗಿದ್ ನೋಡಿದ್ರೆ ಒಂಥರ ಅನುಮಾನ ನನಗೆ. ಅಯ್ಯೋ ಬಾರ ಮತ್ತ, ಈ ಮೊದಲು ನಿಮ್ಮ ಹಂತಕ್ಕೆ ಹೋಗೋಣ. ಆಯ್ತಾಯ್ತು, ನಡಿ ನಡಿ ನಡಿ.
ಓ ಶಿಲ್ಪಾ ರಾಣಿ, ಮಂತ್ರವಾದಿನ ಕರೆಸ್ತೀರಾ ನನ್ನ ಓಡ್ಸಕ್ಕೆ? ಹಾ, <laughs> ಅಲ್ಲ, ನಾನು ದೆವ್ವ ಆಗಿದ್ದೀನಿ ಅಂತನ ತಿಳ್ಕೊಂಡು ಈ ಥರ ಆಡ್ತಾ ಇದ್ದೀರಾ? ಆಡ್ರಿ ಆಡ್ರಿ, ನಿಮ್ಮನ್ನ ಚೆನ್ನಾಗಿ ಆಟ ಆಡ್ತೀನಿ. ಅವ್ನು ಯಾವನ್ ಬರ್ತಾನೋ ಮಂತ್ರವಾದಿ, ಅವನಿಗೂ ಸರಿಯಾಗೈತಿ ಇವತ್ತು ರಾತ್ರಿಗೆ. ಹೇಳೆ, ಈಗ ಏನು ಮಾಡ್ಬೇಕು ಅಂತನ? ಮಂತ್ರವಾದಿನ ಈಗಲೇ ಹೋಗಿ ನಾವಿಬ್ರು ಹೋಗಿ ಕರ್ಕೊಂಬರೋಣ. ಒಂದಿಷ್ಟು ದುಡ್ಡು ಕೊಟ್ಟು, ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಹೆಂಗಾದ್ರೂ ಮಾಡಿ. ಆ ದೆವ್ವ ಐತಾ ಇಲ್ವಾ, ಅದು ಸತ್ತಿರೋ ಎಣ ಎಲ್ಲೋಯ್ತು, ಆ ಸೇಳಿ ಎಲ್ಲೋದ್ಲು ಅಂತನ ಕಂಡಿಡಿತಾರೆ ಅವರಾದ್ರೆ. ನನಗೊಬ್ರು ಪರಿಚಯ ಇದ್ದಾರೆ, ಅಲ್ಲಿ ಹೋದ್ರೆ ಅವ್ರು ಏನೋ ಏನೋ ದೀಪ ಇಟ್ಬಿಟ್ಟು ಅಂಜನ ಹಾಕಿ ಏನೋ ನೋಡ್ತಾರಂತೆ, ಕಳೆದೋಗಿರೋರು ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಸತ್ತೋಗಿದಾರ ಬದುಕಿದಾರ ಅಂತನ. ಅದಕ್ಕೆ ಹೋಗಿ ಕರ್ಕೊಂಬರೋಣ. ಹಾ, ಹೌದಾ? ಹಂಗಾದ್ರೆ ಸೇಳಿ ಎಲ್ಲಿದ್ದಾಳೆ, ಸತ್ತಿದ್ದಾಳೆ ಬದುಕಿದಾಳೆ ಅಂತನ ಗೊತ್ತಾಗ್ಬಿಡುತ್ತಾ? ಹಾ ಕಣೆ, ಗೊತ್ತಾಗುತ್ತಂತೆ. ನನಗೆ ಯಾರೋ ಹೇಳಿದ್ರು, ಇಲ್ಲೇನೆ ಈ ಒಂದು 50 ಕಿಲೋಮೀಟರ್ ದೂರ ಆಗುತ್ತೆ ಆ ಊರು, ಹೋಗಿ ಬೇಗ ಕರ್ಕೊಬರೋಣ ಬಾರೆ, ಒಂದ್ ಸ್ವಲ್ಪ ದುಡ್ಡಿದ್ರೆ ತಗೊಂಬರ್ತೀಯಾ? ಹಾಂ, ದುಡ್ಡ ನಂತಾಗ ಎಷ್ಟೇ? 1,000 ಇಲ್ಲ ಒಂದು 2,000, ಒಂದು 2,000 ತರಕ್ಕಾಗುತ್ತಾ? ಹಾಂ, 2,000ನಾ? ನಂತಾಗೆ ನೋಡ್ಬೇಕಮ್ಮ, ನನ್ನ ಹತ್ರ ಇರೋದು ಎಷ್ಟು, ಒಂದು 500 ಸಾವಿರ ಇರಬೇಕೇನೋ. 2,000 ಅಂದರೆ ಕಷ್ಟ ಆಗುತ್ತೆ ಅನ್ಸುತ್ತೆ. ಏನು ಮಾಡೋದು? ಅಯ್ಯೋ ಅಯ್ಯೋ, ಹೆಂಗಾದ್ರೂ ಮಾಡಿ ಒಂದ್ಸೆ ರಾಣಿ ದೆವ್ವನ ಓಡಿಸ್ಲಿಲ್ಲ ಅಂದ್ರೆ ನಾವಿಬ್ರು ಧೈರ್ಯವಾಗಿ ಓಡಾಡಕ್ಕಾಗಲ್ಲ. ಎದ್ದತ್ನಾಗ್ಲೂ ನನಗೆ ಭಯ ಆದಂಗಾಗುತ್ತೆ ಎಲ್ಗಾದ್ರೂ ಹೋಗ್ಬೇಕು ಅಂದ್ರೆ. ಇನ್ನು ರಾತ್ರಿ ಹೊತ್ನಾಗ ಅಯ್ಯೋ ಬಿಡು, ನಿದ್ದೆನೇ ಬರಲ್ಲ, ಹಂಗಾಗ್ಬಿಡುತ್ತೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ನನಗಂತೂ. ಊಟ ತಿನ್ನಕ್ಕೂ ಆಗ್ತಾ ಇಲ್ಲ, ನಿದ್ದೆ ಮಾಡಕ್ಕೂ ಆಗ್ತಿಲ್ಲ, ಎರಡಕ್ಕೂ ಹೋಗಕ್ಕೂ ಆಗ್ತಾ ಇಲ್ಲ. ಒಬ್ಳಿಗೆನೆ ಎಲ್ಲಿ ಬಂದು ಈ ದೆವ್ವ ಆಗಿ ಎಳ್ಕೊಂಡು ಹೋಗ್ತಾಳೋ ಸೇಳಿ ಅನ್ನಂಗೆ ಆಗ್ತೈತೆ ಕಣೆ. ಅದಕ್ಕೆ ಹೆಂಗಾದ್ರೂ ಮಾಡಿ ಮಂತ್ರವಾದಿನ ಕಾಸಿ ದೆವ್ವ ಐತೋ ಇಲ್ವೋ ಅಂತೇಳಿ ತಿಳ್ಕೊಳ್ಳೋಣ ಮೊದಲು. ದೆವ್ವ ಐತೆ ಅಂದ್ರೆ ಹೆಂಗಾದ್ರೂ ಮಾಡಿ ಅವ್ರನ್ನೇ ಓಡಿಸ್ರಿ ದೆವ್ವನ, ದುಡ್ಡು ಕೊಡ್ತೀವಿ ಅಂತ ಹೇಳೋಣ. ಪ್ಲೀಸ್ ದಯವಿಟ್ಟು ಹೆಂಗಾದ್ರೂ ಮಾಡಿ ಒಂದು 2,000 ಹೊಂದಿಸ್ಕೊಂಬಾರಿ. ಸರಿ ಸರಿ ಆಯ್ತು, ಹೆಂಗಾದ್ರೂ ಮಾಡಿ ಹೊಂದಿಸ್ತೀನಿ. ನೀನು ಬ್ಯಾಗ್ ತಗೊಂಡು ಬೇಗ ಬಸ್ ಸ್ಟ್ಯಾಂಡಿಗೆ ಬಾ, ಬೇಗ ಹೋಗೋಣ. ಹಾಂ ಸರಿ ಕಣೆ ಆಯಿತು, ಬೇಗ. ಆ ಮಂತ್ರವಾದಿ ಬಂದರೆ ಆ ಸೇಳಿನ ಬದುಕಿದ್ರೆ ಸಾಯಿಸ್ಬಿಡ್ತಾನೆ, ಸತ್ತಿದ್ರೆ ಎಲ್ಲೆದಾಳೆ, ಎಣ ಏನಾಯ್ತು ಅಂತ ನಾ ತಿಳ್ಕೊಂಡು ಹೇಳ್ತಾನೆ ಅವನು ಮಂತ್ರವಾದಿ. ಹೋಗು ಬೇಗ ದುಡ್ಡು ರೆಡಿ ಮಾಡ್ಕೊಂಡು ಬಾ. ಸರಿ ಸರಿ ಆಯಿತು, ಬ್ಯಾಗ್ ತಗೊಂಡು ಬೇಗ ಬಾ. ಹೇಳಿ ನಮ್ಮನ್ನೇ ಎತ್ತಿಸ್ತೀಯ ದೆವ್ವ ಆಗಿ? ಹಾಂ, ನಿನಗೈತೆ ಕಣೆ ಇವತ್ತು. ಹಾಂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.